Nagadevathe mahithi ಚಾನಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಕೋಟ್ಯಾಧಿಪತಿ ಅದೃಷ್ಟ ಕೊಡುವಂತ ಒಂದು ತಾಂತ್ರಿಕದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ಸನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡಿಕೊಡುವಂಥ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಕೊಡುವಂಥ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು, ಇವೆಲ್ಲ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ಕೋಟ್ಯಾಧಿಪತಿ ಯೋಗ ಕೊಡುವಂಥ ತಾಂತ್ರಿಕದ ಬಗ್ಗೆ ನೋಡೋಣ. ಆ ತಾಂತ್ರಿಕ ಏನು ಅಂತ ಅಂದರೆ, ನಿಮಗೆ ನಾಗರಕಟ್ಟೆಗಳ ಹತ್ರ ಅಥವಾ ದೇವಸ್ಥಾನದಲ್ಲಿ ಇರುವಂಥ ಅರಳಿ ಮರದ ಎಲೆ ಒಂದು ತಗೋಬೇಕು. ತಗೊಂಡು ಅದರ ಮೇಲೆ ನೀಟಾಗಿ ಬ್ಲೂ ಕಲರ್ ಪೆನ್ನು ತಗೋಬೇಕು. ಕಪ್ಪು ಕಲರ್ ಪೆನ್ ಆಗಬಾರ್ದು, ಬ್ಲೂ ಕಲರ್ ಪೆನ್ ತಗೊಂಡು ಅದ್ರ ಮೇಲೆ ಶ್ರೀಮ್ ಅಂತ ಬರಿಬೇಕು ಅಥವಾ ಸ್ವಸ್ತಿಕನ್ನು ಬರಿಬೇಕಾಗತ್ತೆ. ಈ ಸಾಕಷ್ಟು ಜನಕ್ಕೆ ಸ್ವಸ್ತಿಕ್ ಅಂತ ಅಂದರೆ ಏನು ಅಂತ ಗೊತ್ತಿಲ್ಲ ಅಂದರೆ ನೀವು ಗೂಗಲಲ್ಲಿ, ಫೋನಲ್ಲಿ ಗೂಗಲ್ಗೆ ಹೋಗ್ಬಿಟ್ಟು ಸ್ವಸ್ತಿಕ್ ಅಂತ ವಾಯ್ಸ್ ಮಾಡಿ ಅಥವಾ ಟೈಪ್ ಮಾಡಿ, ಅದರಲ್ಲೇ ಬರುತ್ತೆ. ಅದನ್ನು ನೋಡಿರ್ತೀರಾ, ಬಟ್ ಕೆಲವರಿಗೆ ಗೊತ್ತಾಗಲ್ಲ ಸ್ವಸ್ತಿಕ್ ಅಂತ ಅಂದರೆ ಏನು ಅಂತ. ಯಾಕಂದರೆ ಲಾಸ್ಟ್ ಟೈಮು ವಿಡಿಯೋದಲ್ಲಿ ನಾನು ಸ್ವಸ್ತಿಕ್ ಅನ್ನೋದು ಹೇಳಿದರೆ ಹಂಗಂದರೆ ಏನು ಅಂತಲೂ ನನಗೆ ಕಾಲ್ ಮಾಡಿದ್ದಾರೆ. ತುಂಬ ಗೊತ್ತಿಲ್ಲದಿರೋ ಜನಕ್ಕೆ ಹೆಲ್ಪ್ ಆಗಲಿ ಅಂಥವರು ಹೋಗಿ ಟೈಪ್ ಮಾಡಿ ನೋಡ್ಕೊಳ್ಳಿ. ಈ ವಿಡಿಯೋದಲ್ಲೂ ಡಿಸ್ಪ್ಲೇ ಮೇಲೆ ಅದು ಚಿಹ್ನೆಯನ್ನು ಕೊಟ್ಟಿದ್ದೀವಿ, ನೋಡಿಕೊಂಡು ಬರ್ಕೋಬೋದು. ಆ ಥರ ಬರಿಬೇಕು. ಬರೆದು ನೀವು ನಿಮ್ಮ ಪಾಕೆಟಲ್ಲಿ ಇಟ್ಕೋಬೇಕು ಅಥವಾ ಪರ್ಸಲ್ಲಿ ಇಟ್ಕೋಬೇಕು. ಇದು ನಿಮಗೆ ಮೀನ್ಸ್ ಒಂದು ವಾರ ವರ್ಕ್ ಆಗುತ್ತೆ ಅಷ್ಟೇ ಈ ಕೆಲಸ. ಬಟ್ ವಾರ ವಾರ ಇದನ್ನು ಮಾಡ್ಕೋತಾನೇ ಇರಬೇಕು. ಇನ್ನು ಕೆಲವ್ರು ಕೇಳ್ತಾರೆ, ಎಷ್ಟು ವಾರ ಮಾಡಬೇಕು ಮೇಡಮ್ ಅಂತ. ಎಷ್ಟು ವಾರ ದುಡ್ಡು ಸಾಕು ಅಂತ ಅನಿಸುತ್ತೋ ಅಷ್ಟು ವಾರ ಮಾಡಿ, ಅಥವಾ ದುಡ್ಡು ಬೇಕು ಅನ್ನೋರು ನಿಮಗೆ ಎಲ್ಲಿ ತನಕ ಬೇಕು ಅನಿಸುತ್ತೋ ಅಲ್ಲಿ ತನಕನೂ ಮಾಡ್ತಾನೆ ಇರಬೇಕಾಗತ್ತೆ. ಮತ್ತು ಈ ವಿಧಾನವನ್ನು ವಿಳೆದೆಲೆ ಮೇಲೂ ಮಾಡ್ಕೋಬೋದು. ವಿಳೆದೆಲೆಗಿನ ತುಂಬ ಪವರ್ಫುಲ್ಲು ನಿಮಗೆ ಅರಳಿ ಮರದ ಎಲೆ ಬಂದು ತುಂಬ ನಿಮಗೆ ಪವರ್ಫುಲ್ಲಾಗಿರುತ್ತೆ. ವಿಳೆದೆಲೆ ಅನ್ನೋದು ಮಹಾಲಕ್ಷ್ಮಿ ಕಟಾಕ್ಷದ ಒಂದು ವಸ್ತು. ಆದರೆ ಅರಳಿ ಮರದ ಎಲೆ ಅಂತ ಅನ್ನೋದು ತ್ರಿಮೂರ್ತಿಗಳು ವಾಸ ಇರುವಂಥ ವಿಳೆದೆಲೆ. ಹಾಗಾಗಿ ಅದು ತುಂಬ ಪವರ್ಫುಲ್ ಆಗಿರುತ್ತೆ. ಅದರ ಮೇಲೆ ಮಾಡ್ಕೊಳ್ಳಿ. ರೆಗ್ಯುಲರ್ ಆಗಿ ಅದನ್ನ ನಂಬಿಕೆ ಇಟ್ಟು ಮಾಡ್ತಾ ಬಂದ್ರೆ 100% ನಿಮಗೆ ಅದೃಷ್ಟ ಸಿಗುತ್ತೆ, ಕಾರ್ಯಸಿದ್ಧಿ ಆಗುತ್ತೆ ಮತ್ತು ಧನ ಆಕರ್ಷಣೆ ಆಗುತ್ತೆ. ಮತ್ತೆ ನೀವು ರೆಗ್ಯುಲರ್ ಆಗಿ ಮಾಡ್ತಾ ಬರೋದ್ರಿಂದ ಅದ್ರ ಜೊತೆಗೆ ನೀವು ಗುರುವಾರದಲ್ಲಿ ಅದರ ಜೊತೆಗೆ ಅರಳಿ ಮರವನ್ನು 3 ಬಾರಿ ಸುತ್ತಿ ಮತ್ತು ಅರಳಿ ಮರದ ಕೆಳಗೆ ಒಂದು ದೀಪವನ್ನು ಹಚ್ಚಿ ಮರದ ಎಲೆ ತಗೊಂಡು ಅದನ್ನು ಬರೆದು ಇಟ್ಕೋತಾ ಬಂದರೆ ಈ ತಾಂತ್ರವನ್ನು ರೆಗ್ಯುಲರ್ ಆಗಿ ಮಾಡ್ತಾ ಬರೋರು ಕೋಟ್ಯಾಧಿಪತಿನೂ ಆಗ್ತಾರೆ. ಹಾಗಾಗಿ ಈ ವಿಧಾನವನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಮತ್ತು ಸಾಕಷ್ಟು ಕಾಲ್ಸ್ ಇತ್ತೀಚೆಗೆ ತುಂಬಾ ಜಾಸ್ತಿ ಆಗುತ್ತೆ. ಯಾಕೆ ಅಂತ ಅಂದ್ರೆ ಈಗ ಹೋದ ತಿಂಗಳು ರಾಹುಕೇತು ಪರಿವರ್ತನೆ ಆಗಿರೋದ್ರಿಂದ ಎಲ್ಲಾ ರಾಶಿ ಮೇಲೂ ಪರಿಣಾಮ ಬೀರಿದೆ. ಕಾರ್ಯ ತಡೆಗಳು ಜಾಸ್ತಿ ಇರುತ್ತೆ, ಉದ್ಯೋಗ ಕಿರಿಕಿರಿಗಳು ಜಾಸ್ತಿ ಇದೆ ಜನಗಳಿಗೆ, ವ್ಯಾಪಾರಗಳು ತುಂಬಾ ಕಡಿಮೆ ಇರೋದ್ರಿಂದ ಈ ತಾಂತ್ರವನ್ನು ಯೂಸ್ ಮಾಡ್ಕೊಳ್ಳಿ. ತುಂಬಾ ಪವರ್ಫುಲ್ ಆಗಿರುವಂತ ತಾಂತ್ರಿಕ. ಈ ವಿಧಾನ ಎಲ್ರಿಗೂ ಯೂಸ್ ಆಗುತ್ತೆ. ಆದ್ರೆ ಬ್ಲ್ಯಾಕ್ ಮ್ಯಾಜಿಕ್ ಏನಾದ್ರೂ ಆಗೋಗಿದೆ ಅಂತ ಅನ್ನೋರಿಗೆ ಇದು ಯೂಸ್ ಆಗಲ್ಲ. ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋರು ಚೆಕ್ ಮಾಡಿಸಿ ಅದನ್ನ ಕಟ್ಟೊಡಿಬೇಕು, ತಡೆ ಹೊಡಿಯೋದಲ್ಲ, ಕಟ್ಟೊಡಿಸಿ ಅದಕ್ಕೆ ಪರಿಹಾರಗಳನ್ನು ನೀವು ತಗೋಬೇಕಾಗತ್ತೆ. ಅಥವಾ ವ್ಯಾಪಾರ ಅಭಿವೃದ್ಧಿಗೆ ಬಿಸ್ನೆಸ್ ವಶೀಕರಣ ಇರ್ಬೋದು, ಕಾರ್ಯ ಅಡೆತಡೆ ಇರ್ಬೋದು, ಅಥವಾ ಧನ ವಶ ಇರ್ಬೋದು, ಈ ತರದ ಯಂತ್ರಗಳೆಲ್ಲ ನಮ್ಮಲ್ಲಿ ಬೇಕಾಗಿರೋರು ತಗೋಬಹುದು. ಮತ್ತು ಈ ವಿಧಾನವನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.